ಹಲೋ, japanvlogsಗೆ ಸ್ವಾಗತ. ನಾನಿವತ್ತು ನಿಮ್ಮನ್ನ ಕರ್ಕೊಂಬಂದಿದ್ದೀನಿ ಗ್ರೀನ್ ಟೀ ಪ್ಲಾಂಟೇಷನ್ಗೆ. ನೋಡಿ, ನನ್ನ ಹಿಂದೆ ಇರೋದು ಫುಲ್ಲು ಗ್ರೀನ್ ಟೀ ಪ್ಲಾಂಟೇಷನು. ನಾವಿವಾಗ ಅಬ್ಸರ್ವೇಷನ್ ಟೆಕ್ಕಿಗೆ ಬಂದಿದ್ದೀವಿ ಫುಲ್ಲು ಕೆಳಗಡೆ ನೋಡೋಕ್ಕೆ. ಮತ್ತು ಇದು ಮುಗಿಸ್ಕೊಂಡು ನಾನು ಹೋಗೋದು ಆ ಟೀ ಪ್ಲಾಂಟೇಷನ್ ಒಳಗಡೆ. ನಾನಿವಾಗ ಬಂದಿರೋದು shizuoka ಪ್ರಿಫೆಕ್ಚರ್ ಅಂತ. ಇಲ್ಲಿ shizuoka ಪ್ರಿಫೆಕ್ಚರಲ್ಲಿ ಗ್ರೀನ್ ಟೀಗೆ ಫೇಮಸ್ಸು. ಇಲ್ಲೇ ಜಾಸ್ತಿ ಗ್ರೀನ್ ಟೀ ಪ್ಲಾಂಟೇಷನ್ಗಳಿದೆ. ಮತ್ತು japan ಇಗೆ ಗ್ರೀನ್ ಟೀ ಬಂದಿದ್ದು ಚೈನಾಯಿಂದ. ಚೈನಿಂದ ಇಲ್ಲಿ ಬಂದು ಮತ್ತು ಇವಾಗ ಫ್ರಿಫು shizuoka ಪ್ರಿಫೆಕ್ಚರಲ್ಲಿ ಇವಾಗ ಗ್ರೀನ್ ಟೀ ಪ್ಲಾಂಟೇಷನು ಮತ್ತು ಗ್ರೀನ್ ಟೀ ಮ್ಯಾನುಫ್ಯಾಕ್ಚರ್ ಫ್ಯಾಕ್ಟ್ರಿಗಳು ಈ shizuoka ಪ್ರಿಫೆಕ್ಚರಲ್ಲಿದೆ. ಬನ್ನಿ, ನಾನು ನಿಮಗೆ ಗ್ರೀನ್ ಟೀ ಪ್ಲ್ಯಾಂಟ್ ಒಳಗಡೆ ಕರ್ಕೊಂಡೋಗಿ, ಪ್ಲಾಂಟೇಷನ್ ಒಳಗೆ ಕರ್ಕೊಂಡೋಗಿ ತೋರಿಸ್ತೀನಿ. japan ಲ್ಲಿ ಗ್ರೀನ್ ಟೀ ಎಷ್ಟು ಫೇಮಸ್ ಅಂದರೆ, japan ಲ್ಲಿ ನೀರಿಗಿಂತ ಜಾಸ್ತಿ ಗ್ರೀನ್ ಟೀನೇ ಕುಡಿತಾರೆ. ಮತ್ತು japan ಲ್ಲಿ ಗ್ರೀನ್ ಟೀನ ಓಚಾ, ಮಾಚಾ ಅಂತಲೂ ಕರೀತಾರೆ. ಮಾಚಾ ಅಂದರೆ ಮಾಚಾದಲ್ಲಿ ವೆರೈಟಿ ಆಫ್ ಏನು ಐಸ್ ಕ್ರೀಮ್ ಇರ್ಬೋದು, ಇಲ್ಲ ಚಾಕ್ಲೇಟ್ ಇರ್ಬೋದು, ಅದು ಇದು ಮಾಡ್ತಾರೆ. ಮತ್ತು ಇಲ್ಲಿ ಅದಕ್ಕೆ ಎಲ್ಲ ಏಯ್ಟಿ ಪ್ಲಸ್ಸು ನೈಂಟಿ ವರ್ಷವರೆಗೂ ಬದುಕಿರ್ತಾರೆ. ನೋಡಿ, ಇದೇ ಗ್ರೀನ್ ಟೀ ಪ್ಲಾಂಟೇಷನ್ನು. ನಾವಿದ್ರಲ್ಲಿ ಆರಾಮಾಗಿ ಓಡಾಡ್ಬೋದು. ಇಲ್ಲಿ ಗ್ರೀನ್ ಪ್ಲಾಂಟೇಶನ್ ಅಂತಲೇ ಫೋಟೋ ಶೂಟ್ಗೆ ಮತ್ತು ವಿಡಿಯೋ ಮಾಡೋಕ್ಕೇ ಬಿಟ್ಟಿದ್ದಾರೆ. ನೋಡಿ ಎಷ್ಟು ಎಕರೆ ಇದೆ ಅಂದರೆ, ಆದರೂ ಸಖತ್ತಾಗಿದೆ. ಗ್ರೀನ್ ಟೀನಲ್ಲಿ japan ಲ್ಲಿ ಯಾಕೆ ಕುಡಿತಾರೆ ಅಂದರೆ, ಇದರಲ್ಲಿ ಅಷ್ಟೊಂದು ಏನೋ ವಿಲ್ನೆಸ್ ಕೂಡ ಪವರ್ ಇದೆ ಗ್ರೀನ್ ಟೀನಲ್ಲಿ. ಹಂಗಾಗಿ japan ಲ್ಲಿ ಎಲ್ಲೇ ಹೋದರೂ ಏನಂತಾರೆ, ಗ್ರೀನ್ ಟೀ ಮಾತ್ರ ಫೇಮಸ್ಸು japan ಲ್ಲಿ. ನೋಡಿ ಎಷ್ಟು ಗ್ರೀನ್ ಟೀ ಪ್ಲಾಂಟೇಶನ್ ಇದೆ, ಅವರು ಎಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಇದಂತೂ ನೋಡಿ, ಅಲ್ಲಿ ಅಲ್ಲಿ ಕಾಣ್ತಿದೆ, ನಿಮಗೆ ಕಾಣಿಸ್ತಿದೆ ಏನೋ ಗೊತ್ತಿಲ್ಲ, ಅಲ್ಲಿ ಓಚ ಅನ್ನೋದು ಜಾಪನೀಸ್ ಕಾಂಜಿದಲ್ಲಿ ಏನು ಗ್ರೀನ್ ಟೀಲೇ ಬರ್ದಿದ್ದಾರೆ ಅಲ್ಲಿ ಮೇಲೆ, ನಿಮಗೆ ನೋಡ್ತಾ ಇರ್ಬೋದು. ನೋಡಿ, ಹಂಗೆ ಬಂದರೆ ಈ ಕಡೆಗಳು ಎಷ್ಟು ಮನೆಗಳಿದ್ದಾವೆ ಎಲ್ಲ. ಇಲ್ಲಿ ವರ್ಕ್ ಮಾಡೋರು ಮತ್ತು ಎಸ್ಟೇಟ್ ಅವರು ಇಲ್ಲಿ ಇದ್ದಾರೆ. ಇಲ್ಲಿ ನೋಡಿ, ಇದು ಇದು ಬಂದು ಮ್ಯಾಪು, ಇದು ಎಸ್ಟೇಟಿಂದು ನಿಮಗೆ ಕಾಣ್ತಿರ್ಬೋದು. ನೋಡಿ, ಇಲ್ಲೂ ಇದೆ, ಇಲ್ಲಿ ಏನೇನಿದೆ ಅಂತಲೂ ಬರೆದಿದ್ದಾರೆ ನೋಡಿ. ಇದು ನಾನು ತೋರಿಸಿದ್ದು ನಿಮಗೆ ಇದು ಕಾಂಜಿ ಒಚ್ಚ, ಅದು ಜಾಪನೀಸಲ್ಲಿ ಬರೆದಿದ್ದಾರೆ. ಮತ್ತು ಇಲ್ಲಿ ಎಲ್ಲ ಎಷ್ಟು ನೋಡು, five twenty five thirty two metre ಇದೆ ಇದು. ಇಲ್ಲಿ ಬೇರೆ ಬೇರೆ ಮನೆಗಳು ಮತ್ತು ಎಸ್ಟೇಟು ಮತ್ತು ಅವರು ಎಸ್ಟೇಟು ಓನರ್ಗಳು ಮನೆಗಳು ಎಲ್ಲ ಇಲ್ಲಿದ್ದಾವೆ ಅನಿಸುತ್ತೆ.
ಈ ಗ್ರೀನ್ ಟೀದು ನಿಮಗೆ ಹೆಂಗನ್ನಿಸ್ತು ಈ ಗ್ರೀನ್ ಟೀನ್ ವಿಡಿಯೋ ಮತ್ತು ಈ ಗ್ರೀನ್ ಟೀನು ಬಗ್ಗೆ ನಿಮಗೆ ಏನು ಅನಿಸ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ karnataka ಮಾತೆ.